ಇನ್ನು ಒಂದೇ ಬ್ರ್ಯಾಂಡ್ನ ವಾಚ್ ಅನ್ನ ಕಟ್ಟಿ ಸಿಎಂ ಡಿಸಿಎಂ ಒಗ್ಗಟ್ಟು ಪ್ರದರ್ಶನ ಮಾಡಿದ್ರು. ಬ್ರೇಕ್ಫಾಸ್ಟ್ ಮೀಟಿಂಗಿಗೆ ಅಂತ ಇಬ್ರು ಜೊತೆಯಾಗಿದ್ರು. ಇವತ್ತು ಇಬ್ಬರ ಕೈ ನೋಡಿದ್ರೆ ಒಂದೇ ಬ್ರ್ಯಾಂಡಿನ ವಾಚ್ ಇತ್ತು. ಆ ಮೂಲಕವೂ ಒಗ್ಗಟ್ಟನ್ನ ಪ್ರದರ್ಶನ ಮಾಡಿದ್ದಾರೆ. ಬ್ರೇಕ್ಫಾಸ್ಟ್ ಮೀಟ್ ವೇಳೆ ಕಾರ್ಟಿಯರ್ ವಾಚ್ ಕಟ್ಟಿದ್ರು ಸಿಎಂ ಮತ್ತು ಡಿಸಿಎಂ. ಒಂದೇ ಬ್ರ್ಯಾಂಡ್ನ ವಾಚ್ ಇಬ್ಬರ ಕೈಯಲ್ಲೂ ಇದ್ದಿತ್ತು. ಸಿಎಂ ಮತ್ತು ಡಿಸಿಎಂ ಇಬ್ಬರ ಕೈಯಲ್ಲೂ ಸೇಮ್ ಬ್ರ್ಯಾಂಡಿನ ವಾಚ್ ದೃಶ್ಯದಲ್ಲಿ ನೋಡ್ತಾ ಇದ್ದೀರಿ, ಹೈಲೈಟ್ ಮಾಡಿ ತೋರಿಸ್ತಾ ಇದ್ದೀವಿ. ಇಬ್ಬರ ಕೈಯಲ್ಲೂ ಸೇಮ್ ಬ್ರ್ಯಾಂಡಿನ ವಾಚ್ ಇದೆ. ಆ ಮೂಲಕವೂ ಒಗ್ಗಟ್ಟನ್ನ ಪ್ರದರ್ಶನ ಮಾಡಿದ್ದಾರೆ C M D C M. Cartier watch, most expensive Cartier watch ಇಬ್ಬರ ಕೈಯಲ್ಲೂ ಕೂಡ ಇದೆ. ದೃಶ್ಯದಲ್ಲಿ ನೋಡ್ತಾ ಇದೆ. ಇವತ್ತು DK Shivakumar ಅವರ ಮನೆಗೆ ಸಿಎಂ ಸಿದ್ದರಾಮಯ್ಯನವರು ಬಂದ್ರು. ಒಟ್ಟಿಗೆ ಬ್ರೇಕ್ಫಾಸ್ಟ್ ಮಾಡಿ ಒಗ್ಗಟ್ಟು ಪ್ರದರ್ಶನ ಮಾಡಿದ್ರು ನಿಜ. ಇಬ್ಬರ ಕೈಯಲ್ಲೂ ಸೇಮ್ ವಾಚ್ ಬಹಳ ಅಚ್ಚರಿಗೆ ಕಾರಣ ಆಯಿತು. ಸೇಮ್ ಸೇಮ್ ವಾಚ್, ಒಂದೇ ಬ್ರ್ಯಾಂಡಿನ ವಾಚ್ ಅನ್ನ ಸಿಎಂ ಮತ್ತು ಡಿಸಿಎಂ ಇಬ್ಬರು ಕಟ್ಕೊಂಡಿದ್ರು. ಬ್ರೇಕ್ಫಾಸ್ಟ್ ಮೀಟ್ನ ವೇಳೆ ಇಬ್ಬರ ಕೈಯಲ್ಲಿರೋ ವಾಚ್ ಕೂಡ ಗಮನ ಸೆಳೀತು. ಇವತ್ತು ಬೆಳಗ್ಗಿನಿಂದ ರಾಜ್ಯ ರಾಜಕೀಯದಲ್ಲಿ ಇದೇ ಸುದ್ದಿ. ಬ್ರೇಕ್ಫಾಸ್ಟ್ ಸಭೆ ಟೂ ಪಾಯಿಂಟ್ ಓ. ಮೊನ್ನೆ ಸಿಎಂ ಮನೆಯಲ್ಲಿ ಬ್ರೇಕ್ಫಾಸ್ಟ್, ಇವತ್ತು ಡಿಸಿಎಂ DK Shivakumar ಅವರ ಮನೆಯಲ್ಲಿ ಬ್ರೇಕ್ಫಾಸ್ಟ್. ಡಿಸಿಎಂ ಮನೆಗೆ ಬಂದಂತಹ ಸಿಎಂ ಅದ್ದೂರಿಯಾಗಿ ಸ್ವಾಗತವನ್ನ ಮಾಡಿದ್ರು DK Shivakumar. ಅರ್ಧ ಗಂಟೆಗೂ ಹೆಚ್ಚು ಕಾಲ ಬ್ರೇಕ್ಫಾಸ್ಟ್ ಮಾಡ್ತಾ ಮಾತಾಡಿದ್ರು. ಆನಂತರ ಒಂದು ಸುದ್ದಿಗೋಷ್ಠಿ ಕೂಡ ನಡೀತು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.